ಯಾರ ವಿರುದ್ಧ ಗೆಲ್ಲಬೇಕು ಭಯೋತ್ಪಾದಕರ ವಿರುದ್ಧ ಭಾರತ ಗೆಲ್ಲಬೇಕು ಅಮೆರಿಕದ ಆಸೆನು ಕೂಡ ಭಾರತ ಗೆಲ್ಲಬೇಕು ಅಂತ ಇದೆ ರಷ್ಯಾದ ಆಸೆಯು ಕೂಡ ಪಾಕಿಸ್ತಾನದ ವಿರುದ್ಧ ಭಾರತ ಗೆಲ್ಲಬೇಕು ಅಂತ ಇದೆ ಪ್ರಪಂಚದ ನೈಂಟಿ ನೈನ್ ಪರ್ಸೆಂಟ್ ದೇಶಗಳು ಭಾರತ ಗೆಲ್ಲಬೇಕು ಭಾರತ ಗೆಲ್ಲಬೇಕು ಅಂತ ಇದೆ ಆದ್ರಿಂದ ನಾವಿವತ್ತು ಸಿದ್ದರಾಮಯ್ಯ ಅವ್ರನ್ನ ಟೀಕೆ ಮಾಡಕ್ ಹೋಗಲ್ಲ ಡಿ ಕೆ ಶಿವಕುಮಾರ್ ಅವ್ರನ್ನ ಟೀಕೆ ಮಾಡಕ್ ಹೋಗಲ್ಲ ಅವರು ಟ್ವೀಟ್ ಮಾಡಿದ್ದಾರೆ ನಮ್ಮ ದೇಶದ ಕಡೆ ನುಗ್ಗಿ ಇಪ್ಪತ್ತಾರು ಜನರನ್ನ ಕೊಂದ್ರೂ ಕೂಡ ಶಾಂತಿಯನ್ನ ಕಾಪಾಡಬೇಕು ಅಂತ ಕಾಂಗ್ರೆಸ್ ಪಾರ್ಟಿ ಟ್ವೀಟ್ ಮಾಡಿದ ಬೆಳಿಗ್ಗೆ ನಾಚಿಕೆ ಆಗ್ಬೇಕು ಅವರಿಗೆ ನಾಚಿಕೆ ಆಗಬೇಕು ಇವತ್ತು ನಾವು ಯುದ್ಧ ಸಾರಬೇಕು ಸಾಕಾಗಲ್ಲ ನಿನ್ನೆ ರಾತ್ರಿ ಮಾಡಿರೋದು ಪಾಕಿಸ್ತಾನದಲ್ಲಿ ಭಯೋತ್ಪಾದಕರು ಕೇಂದ್ರಗಳಿದ್ದಾವೆ ಆ ಎಲ್ಲ ಕೇಂದ್ರಗಳನ್ನ ಸರ್ವನಾಶ ಮಾಡಬೇಕು ಆ ಒಂದು ಏಕೈಕ ಉದ್ದೇಶವನ್ನ ಇಟ್ಕೊಂಡು ಇವತ್ತು ನಾವು ಯಾವ ಉದ್ದೇಶದಿಂದ ಸಭೆಯನ್ನ ಇಟ್ಕೊಂಡಿದ್ವಿ ಆ ಸಭೆಯ ಉದ್ದೇಶವನ್ನ ಪರಿವರ್ತನೆ ಮಾಡಿ ನಮ್ಮ ಬಿಜೆಪಿ ಧ್ವಜವನ್ನು ಕೂಡ ಪಕ್ಕಕ್ಕೆ ಇಟ್ಟು ಭಾರತದ ಧ್ವಜವನ್ನ ಇಟ್ಕೊಂಡಿದ್ವಿ ನಾವು ಭಾರತದ ಧ್ವಜವನ್ನ ಇಟ್ಕೊಂಡಿದ್ದೇವೆ ಆದ್ರಿಂದ ಬಂಧುಗಳೇ ನಾನು ಹೆಚ್ಚು ಸಮಯ ಸಭೆಯ ತೆಗೆದುಕೊಳ್ಳಕ್ಕೆ ಹೋಗೋದಿಲ್ಲ ನಮ್ಮ ವೇದಿಕೆ ಮೇಲೆ ಇರ್ತಕ್ಕಂಥ ಮುಖ್ಯವಾಗಿ ಮುಖ್ಯವಾಗಿರ್ತಕ್ಕಂಥ ನಾಯಕರು ಮಾತಾಡೋರಿದ್ದಾರೆ ನಮ್ದು ಒಂದೇ ಬಹಳಷ್ಟು ಎಲ್ಲ ತೆತ್ತು ಬಿಟ್ಟಿದೆ ಭಾರತ ನಮ್ಮ ದೇಶದ ಸೈನಿಕರು ಜನ ಸೈನಿಕ ರಕ್ತ ಹರಿದಿದೆ ಭಯೋತ್ಪಾದಕರ ಗುಂಡಿಗೆ ನಮ್ಮ ಸೈನಿಕರು ಸತ್ತೋಗಿದ್ದಾರೆ ಜಮ್ಮು ಕಾಶ್ಮೀರದ ನಮ್ಮ ಭಾರತೀಯ ಸೋದರ ಸೋದರಿಯರು ಸತ್ತು ಹೋಗಿದ್ದಾರೆ ನೆಮ್ಮದಿಯಿಂದ ಜೀವನ ಮಾಡಕ್ಕಾಗ್ತಾ ಇಲ್ಲ ಜಮ್ಮು ಕಾಶ್ಮೀರದಲ್ಲಿ ನಮ್ಮ ಭಾರತೀಯರು ನಮ್ಮ ಭಾರತದ ಸೈನಿಕರು ಇದಾರೆ ನಮ್ಮ ಕಾರಣಕ್ಕೋಸ್ಕರವಾಗಿ ನಾವು ಇಲ್ಲಿದ್ದೇವೆ ಆದ್ರಿಂದ ಬಂದು ಬೆಳೆ ಒಂದ್ಸರಿ ಹೇಳಿ ಸೈನಿಕರೇ ನಾವು ನಿಮ್ ಜೊತೆನಲ್ಲಿದ್ದೇವೆ ನೀವು ಪಾಪಿ ಪಾಕಿಸ್ತಾನಕ್ಕೆ ಪಾತ್ರ ಕಲಿಸಿ ಪಾಪಿ ಪಾಕಿಸ್ತಾನದ ಉಗ್ರವಾದಿಗಳ ರುಂಡಗಳನ್ನ ಚೆನ್ನಾಡಿ ನಾವು ನಿಮ್ ಜೊತೆಗಿದ್ದೇವೆ ಅನ್ನುವಂತ ಒಂದು ಒಂದು ಸಭೆಯನ್ನ ನಾವು ಇವತ್ತು ಮಾಡ್ತಾ ಇದ್ದೇವೆ ಸಾವಿರಾರು ಸಂಖ್ಯೆಯಲ್ಲಿ ಭಾರತದ ಧ್ವಜವನ್ನ ಇಟ್ಕೊಂಡು ಬಂದಿರ್ತಕ್ಕಂಥ ನಮ್ಮ ಕೋಲಾರದ ದೇಶ ಭಕ್ತ ಸೋದರ ಸೋದರಿಯರಿಗೆ ಒಂದಷ್ಟ ನನ್ನ ಮಾತನ್ನ ಮುಗಿಸ್ತೇನೆ ಭಕ್ತ ಮಾತಾಕಿ ಭಾರತ ಸಭೆ ಭಾರತದ ಸೈನಿಕರೇ ಮುನ್ನುಕ್ಕಿ ನಾವು ನಿಮ್ಮೊಂದಿಗಿದ್ದೇವೆ ಭಾರತದ ಸೈನಿಕರೇ ಮುನ್ನುಗ್ಗಿ वादे